ಹೆಮ್ಮೆಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರ ಆದೇಶದ ಮೇರೆಗೆ ಒಳ ಮೀಸಲಾತಿ ಜಾರಿಗಾಗಿ ಪರಿಶಿಷ್ಟ ಜಾತಿಗಳ ಜನಗಣತಿಯನ್ನು ಪ್ರಾರಂಭ ಮಾಡಿದ್ದು, ಅದರಲ್ಲಿ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಹಾಗೂ ಎಲ್ಲ ಇತರೆ ಮಾಹಿತಿಗಳನ್ನು ಮನೆ ಮನೆಗೆ ತೆರಳಿ ಸರ್ವೆ ಕಾರ್ಯ ಈಗಾಗಲೇ ಪ್ರಾರಂಭ ಆಗಿದೆ. ಈ ಸರ್ವೆಯಲ್ಲಿ ಎಲ್ಲರ ಮನೆ ಮನೆಗೆ ಗಣತಿದಾರರು ತೆರಳ್ತಾ ಇದ್ದಾರೆ. ನಾನ್ ಎಸ್ ಸಿ ಇರ್ತಕ್ಕಂಥ ಮನೆಗಳನ್ನು ಗುರುತು ಮಾಡ್ಕೊಳ್ತಾರೆ, ಎಸ್ ಸಿ ಮನೆಗಳನ್ನು ಗುರುತು ಮಾಡ್ಕೊಳ್ತಾರೆ. ನಾನ್ ಎಸ್ ಸಿ ಮನೆಗಳಲ್ಲಿ, ಎಸ್ ಸಿ ಹೊರತಾಗಿ ಇರ್ತಕ್ಕಂಥ ಇತರೆ ಮನೆಗಳಲ್ಲಿ ಕೇವಲ ಜನಸಂಖ್ಯೆಯನ್ನು ಮಾತ್ರ ನಮೂದಿಸಿಕೊಳ್ತಾರೆ. ಆದರೆ ಪರಿಶಿಷ್ಟ ಜಾತಿಯ ಸರ್ವೆಯನ್ನು ಅತ್ಯಂತ ವಿಸ್ತೃತವಾಗಿ ಕಾರ್ಯ ಸುಗಮವಾಗಿ ನಡೆದಿದೆ. ಆದರೆ ಏನು ಸಮಸ್ಯೆ ಅಂತಂದರೆ ಸಮಯದ ಸಮಸ್ಯೆ. ಒಂದು ಮನೆಗೆ ಎಲ್ಲ ಮಾಹಿತಿಗಳನ್ನು ಇವತ್ತಿನ ದಿವಸ ಕಲೆಕ್ಟ್ ಮಾಡಬೇಕಾದ್ರೆ ಸುಮಾರು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಹಿಡಿತದೆ. ಏಕೆಂತಂದರೆ ಕೇವಲ ಇದು ಬರೆದುಕೊಳ್ಳುವುದಲ್ಲ, ಅಲ್ಲೇ ಆನ್ಲೈನ್ ಮಾಡುವಂಥ ವ್ಯವಸ್ಥೆ ಕೂಡ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಈ ಒಂದು ಏನು ನೆಟ್ವರ್ಕಿನ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ, ಸರ್ವರ್ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಹೀಗಾಗಿ ನಿರೀಕ್ಷಿತ ಮಟ್ಟದಲ್ಲಿ ನಾವು ಜನಸಂಖ್ಯೆಯನ್ನು ಮನೆಗಳ ಸಂಖ್ಯೆಗಳ ಆಧಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೀವಿ. ನಮಗೆ ನೀಡಿರ್ತಕ್ಕಂಥ ಗಡುವು ಹದಿನೇಳನೇ ತಾರೀಕಿನವರೆಗೆ ಮನೆ ಮನೆಗೆ ಬರ್ತಕ್ಕಂಥದ್ದು, ಜೊತೆಗೆ ಹತ್ತೊಂಬತ್ತನೇ ತಾರೀಕಿನವರೆಗೆ ಆನ್ಲೈನ್ ಮಾಡುವಂಥದ್ದು, ಮತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಸಂಪೂರ್ಣವಾಗಿ ಇದನ್ನು ಮುಗಿಸ್ಬೇಕು ಅಂತಕ್ಕಂಥದ್ದು ಆಯೋಗದ ಗಡುವು ಆಗಿದೆ. ಆದರೆ ಇದು ಸಾಧ್ಯ ಆಗಲಿಕ್ಕಿಲ್ಲ ಅಂತಕ್ಕಂಥ ವಿಚಾರ ನಮ್ಮದು. ಯಾಕೆ ಸಾಧ್ಯ ಆಗಲ್ಲ ಅಂತಂದರೆ, ಇವತ್ತಿನ ದಿವಸ ಸುಮಾರು ಮನೆಗಳು ಇಲ್ಲಿ ಇವೆ. ಅದರಲ್ಲಿ ಗುರುತಿಡಿ, ಯಾಕಂದರೆ ಓಣಿಗಳಲ್ಲಾದರೆ ಅಲ್ಲಿ ಎಸ್ ಸಿಗಳು ಕಂಪ ಸಂಪೂರ್ಣವಾಗಿರ್ತಾರೆ. ಇವತ್ತು ಹರಿಜನ ಕೇರಿ ಆದರೆ ಅಲ್ಲೆಲ್ಲ ಹರಿಜನರೇ ಇರ್ತಾರೆ. ಬಡ ಬಡ ಒಂದು ಮನೆಯಿಂದ ಒಂದು ಇನ್ನೊಂದು ಮನೆಗೆ ಹೋಗಿ ಡಾಟಾ ಕಲೆಕ್ಷನ್ ಮಾಡಿ ಕಳಿಸ್ಬಹುದು. ಆದರೆ ಈ ಒಂದು ಲೇಔಟ್ಗಳಿದ್ದಾವೆ, ಹೊರಗಿನ ಒಂದು ಓಣಿಯಲ್ಲಿ ವಾಸಿಸಕ್ಕ ವಾ ವಾಸಿಸ್ತಕ್ಕಂಥ ಪರಿಶಿಷ್ಟರನ್ನು ಗುರುತಿಸುವಲ್ಲಿ ಸಮಯ ತೆಗೆದುಕೊಳ್ತದೆ. ಯಾಕೆಂದರೆ ಎಲ್ಲ ಮನೆಗಳನ್ನು ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇತರೆ ಮನೆಯವರನ್ನು ಕೂಡ ಕನ್ಸಲ್ಟ್ ಮಾಡುವಂಥದ್ದು ಅಲ್ಲಿ ಸಮಯ ತೆಗೆದುಕೊಳ್ತದೆ. ಆದರೆ ಹದಿನೇಳನೇ ತಾರೀಕಿನವರೆಗೆ ಇದು ಸಂಪೂರ್ಣ ಆಗೋದಿಲ್ಲ. ಅದಕ್ಕಾಗಿ ನಾವು ಸರ್ಕಾರವನ್ನು ಈ ತಾಲೂಕಾ ಛಲವಾದಿ ಮಹಾಸಭಾ ವತಿಯಿಂದ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಈ ದಿನಾಂಕವನ್ನು ಮುಂದೂಡಬೇಕೆಂದು ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸಂಪೂರ್ಣ ಆಗುವವರೆಗೆ ಇದನ್ನು ಸಾಕಷ್ಟು ಸಿಬ್ಬಂದಿಗಳ ಕೆಲಸ ಮಾಡ್ತಿದ್ದಾರೆ, ಅತ್ಯಂತ ಚುರುಕಾಗಿ ಕೆಲಸ ಮಾಡ್ತಿದ್ದಾರೆ. ನಾ ಆಯಾ ಜಾತಿಗಳ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ಆಯಾ ಜಾತಿಯ ಜನರು ಅಥವಾ ಕಾರ್ಯಕರ್ತರು, ಯುವಕರು ಮನೆ ಮನೆಗೆ ಕರೆದುಕೊಂಡು ಹೋಗಿ ಸರ್ವೆಯನ್ನು ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಇವತ್ತು ಮಾದ್ರವಣಿಯಲ್ಲಿ ಆ ಒಂದು ಜನಾಂಗದ ಯುವಕರು, ಈಗ ತಾಂಡದಲ್ಲಿ ಆ ಒಂದು ಯುವಕರು, ಹರಿಜನಕೇರಿಯಲ್ಲಿ ಈ ಒಂದು ಯುವಕರು ಅವರವರ ಓಣಿಯೊಳಗೆ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಸಮಯದ ಅಭಾವ, ಸರ್ವರೇ ಇರೋಂಗಿಲ್ಲ. ಒಂದು ಸಲ ಸರ್ವರ್ ಹೋಯಿತು ಅಂತಂದರೆ ಅದು ಬರೋವರೆಗೂ ನಾವು ಕಾಯ್ಕೊಂಡು ಕೂಡಬೇಕಾಗ್ತದೆ ಅಲ್ಲಿ ಆ ಮನೆಯಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಒಂದೊಂದು ಮನೆಗೆ ಎರಡೆರಡು ಮೂರು ಮೂರು ಗಂಟೆ ಆದರೂ ಕೂಡ ಒಂದೇ ಮನೆ ಸರ್ವೆ ಆಗಂಗಿಲ್ಲ. ಹೀಗಾಗಿ ಸಮಯ ಬೇಕಾಗ್ತದೆ. ಅದಕ್ಕೆ ನಾವು ಸರ್ಕಾರದಲ್ಲಿ ಸರ್ಕಾರಕ್ಕೂ ಹಾಗೂ ಆಯೋಗಕ್ಕೂ ಏನು ಸದಾ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಆಯೋಗ ಏನಿದೆ ಆ ಆಯೋಗಕ್ಕೂ ಕೂಡ ನಾವು ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ. ದಯವಿಟ್ಟು ಇನ್ನೊಂದಷ್ಟು ದಿವಸ ಇದನ್ನು ಕಾ ದಿನಾಂಕವನ್ನು ಮುಂದೂಡಬೇಕು, ಕ ಸಂಪೂರ್ಣ ಸರ್ವೆ ಆಗುವವರೆಗೂ ತಮ್ಮ ನಮಗೆ ಗಡುವನ್ನು ನೀಡಬೇಕು ಅಂತಕ್ಕಂಥ ವಿಚಾರವನ್ನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಇದಷ್ಟೇ ಸರ್ವೆ ಮಾಡಬೇಕು, ಇದಷ್ಟೇ ಬಿಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾವು ಕೇಳಿ ಬರ್ತಾ ಇದ್ದೀವಿ. ಅಂಥ ಜನರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ಮುಖ್ಯವಾಗಿ ನಾವು ಫೇಸ್ಬುಕ್ಕಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಜನಾಂಗದ ನಾಯಕರು ಈ ಬಲಗೈ ಜನಾಂಗದ ನಾಯಕರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ಕೂಡ ನಡೀತಾ ಇದೆ ಅಂತಕ್ಕಂಥದ್ದು. ಈ ಸಿಂದಗಿಯಲ್ಲಿ ಆ ರಥಯಾತ್ರೆ ಆಗಮಿಸಿದ್ದಾಗ ನಾವು ಇದೊಂದು ಒಳ ಮೀಸಲಾತಿಯ ಹೋರಾಟ ಅಂತ ಹೇಳಿ ಅಂದ್ಕೊಂಡು ಅವರಿಗೆ ಭವ್ಯವಾದ ಸ್ವಾಗತವನ್ನು ನೀಡಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೆವು. ಆದರೆ ಆ ವ್ಯಕ್ತಿ ಬಲಗೈ ಸಮುದಾಯದ ನಾಯಕರ ಒಂದು ತೇಜವಧೆಯಲ್ಲಿ ಮಾಡ್ತಿರುವುದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಮಿಸ್ಟರ್ ಭಾಸ್ಕರ್ ಪ್ರಸಾದ್, ನೀನು ಈ ರೀತಿಯಾಗಿ ಮುಂದುವರಿದರೆ ಫೇಸ್ಬುಕ್ಕಿನಲ್ಲಾಗಲಿ, ಸಾಮಾಜಿಕ ಜಾಲತಾಣದಲ್ಲಾಗಲಿ ಅಥವಾ ಮಾಧ್ಯಮದ ಮುಖಾಂತರ ಬಲಗೈ ನಾಯಕರ ತೇಜೋವಧೆಗೆ ಮುಂದಾದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ನೀನು ಓಡಾಡೋದು ಕೂಡ ಕಷ್ಟವಾಗ್ತದೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮಿಸ್ಟರ್ ಭಾಸ್ಕರ್ ಪ್ರಸಾದ್, ನಿನ್ನ ಹಿನ್ನೆಲೆ ಏನು ಅಂತ ಹೇಳಿ ಗೊತ್ತು. ದೊಡ್ಡವರಿಗೆ ಬೈದು ದೊಡ್ಡವರಾಗೋದಲ್ಲ.
ನಾವೇನೋ ನೀನು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದಾರೆ, ಹೊಲೆಯ ಮಾದರಿಗೆ ಸಲುವಾಗಿ ಹೋರಾಟ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೀವಿ. ಆದರೆ ನೀನೊಬ್ಬ ಬಿ ಜೆ ಪಿಯ ಆರ್ ಎಸ್ ಎಸ್ನ ಸಿದ್ಧಾಂತದ ಮೇಲೆ ನೀನು ಕೆಲಸ ಮಾಡ್ತಕ್ಕಂಥದ್ದು, ಅವರ ಏಜೆಂಟಾಗಿ ಕೆಲಸ ಮಾಡ್ತಕ್ಕಂಥದ್ದು ನಾವು ಛಲವಾದಿ ಮಹಾಸಭಾದಿಂದ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾವೆ. ಮತ್ತು ಮುಂಬರುವ ದಿನಗಳಲ್ಲಿ ನೀನು ಇದನ್ನು ಸರಿಪಡಿಸಿಕೊಳ್ಳದೆ ಹೋದರೆ ಬಲಗೈ ನಾಯಕರುಗಳ ಮೇಲೆ ನೀನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ, ಏಕವಚನದಲ್ಲಿ ಮಾತಾಡ್ತಾ, ಏನು ಅಸಂವೈಧಾನಿಕ ಶಬ್ದಗಳನ್ನು ಬಳಸಿದ್ದೇ ಆದರೆ ನಮಗೂ ಕೂಡ ಅಂಥ ಶಬ್ದಗಳನ್ನು ಬಳಸಲಿಕ್ಕೆ ಬರ್ತದೆ, ನೀನು ಹೊರಗಡೆ ಓಡಾಡೋದು ಕೂಡ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಪತ್ರಿಕೆ ಮುಖಾಂತರ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕಾಗಿ ಇವತ್ತಿನ ದಿವಸ ಛಲವಾದಿ ಎಲ್ಲ ಬಂಧುಗಳು ಸೇರಿಕೊಂಡು ಈ ಒಂದು ಏನು ಜನಗಣತಿ ನಡೀತಾ ಇದೆ, ಈ ಜನಗಣತಿಯಲ್ಲಿ ಛಲವಾದಿ ಸಮುದಾಯದ ಎಲ್ಲ ಬಂಧುಗಳು ತಮಗೆ ತಿಳಿಸಿರುವಂತೆ ನಲವತ್ನಾಲ್ಕು ಪಾಯಿಂಟ್ ಒಂದರ ಹೊಲೆಯ, ಹೊಲೇರು, ಹೊಲೆಯ ಅಂತಕ್ಕಂಥ ಶಬ್ದಗಳನ್ನು ತಾವು ಅತ್ಯಂತ ಸಂಕೋಚರಹಿತವಾಗಿ ಬಂದಿರತಕ್ಕಂಥ ಗಣತಿದಾರರಿಗೆ ನಿಮ್ಮ ಜಾತಿಯನ್ನು ಸ್ಪಷ್ಟವಾಗಿ ನಮೂದಿಸಬೇಕು. ಈ ಒಂದು ಜಾತಿ ಗಣತಿಯ ಆಧಾರದ ಮೇಲೆ ಮೀಸಲಾತಿ ಏನು ಫಿಕ್ಸ್ ಆಗ್ತದೆ ಅಂಥ ಒಂದು ಮೀಸಲಾತಿ ಮುಂದಿನ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತು. ನಮಗೆ ನಮ್ಮಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳ ಪರಿಶಿಷ್ಟ ಜಾತಿಗಳಿಗೆ ನೂರ ಒಂದು ಜಾತಿಗಳಿಗೂ ಕೂಡ ಮೀಸಲಾತಿಯನ್ನು ಸಿಗ್ತದೆ. ಆದರೆ ಜನಸಂಖ್ಯೆ ಆಧಾರದ ಮೇಲೆ ಇವ್ರು ಇಷ್ಟು ಜನರಿದ್ದಾರೆ, ಇವ್ರಿಗೆ ಇಷ್ಟು ಪಾಲು ಹೋಗಬೇಕು, ಇವ್ರು ಇಷ್ಟು ಜನರಿದ್ದಾರೆ, ಇವ್ರಿಗೆ ಇಷ್ಟು ಪಾಲು ಹೋಗಬೇಕು ಅಂತಕ್ಕಂಥ ಸದುದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಳ ಮೀಸಲಾತಿ ಏನಿದೆ ಇದನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಅತ್ಯಂತ ಬದ್ಧವಾಗಿದೆ, ಬದ್ಧತೆಯಿಂದ ಕೆಲಸ ಮಾಡ್ತಿದೆ. ಇದನ್ನು ಛಲವಾದಿ ಮಹಾಸಭಾ ಅತ್ಯಂತ ಒಂದು ಹರ್ಷದಿಂದ ಇದನ್ನು ನಾವು ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಪಕ್ಷ ಜಾತಿ ಇಲ್ಲ, ಒಂದು ವೇಳೆ ಬಲಗೈ ಜಾ ಇಲ್ಲಿ ಪಕ್ಷ ಭೇದ ಯಾವುದೂ ಇಲ್ಲ. ಬಲಗೈ ಜನಾಂಗದ ಯಾವುದೇ ನಾಯಕರುಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಏಕವಚನದಲ್ಲಿ ಮಾತನಾಡ್ತಕ್ಕಂಥದ್ದಾಗಲಿ ಅಥವಾ ಇನ್ಯಾವುದೇ ಅಸಂವಿಧಾನಿಕ ಶಬ್ದಗಳನ್ನು ಬಳಸುವಂಥದ್ದು ಆಗಲಿ ಸಾಮಾಜಿಕ ಜಾಲತಾಣಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಆ ಕೆಲಸ ನಡೆದರೆ ನಾವು ಸಹ ಬೀದಿಗಿಳಿಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಛಲವಾದಿ ಮಹಾಸಭಾದ ಎಲ್ಲ ನಾಯಕರ ಪರವಾಗಿ ನಾನು ಹೇಳ್ತಾ ಇದ್ದೆ. ಸರಿ,
ನಮ್ಮ ಸಿದ್ದರಾಮಯ್ಯವ್ರ ಸರ್ಕಾರ ಬಹಳ ಒಂದು ಬಡವರ ಮತ್ತು ದಲಿತರ ಬಗ್ಗೆ ಕಾಳಜಿ ವಹಿಸಿ ಒಂದು ಮಹತ್ವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಯಾವುದಪ್ಪ ಅಂದ್ರೆ ಒಳ ಮೀಸಲಾತಿ ಕುರಿತು. ಆದರೆ ಈಗ ಸರ್ವೆ ನಡೀತಾ ಇರೋದು ಉದಾಹರಣೆ ಅಂದ್ರೆ ಬಗಲೂರಲ್ಲಿ ಗ್ರಾಮದಲ್ಲಿ ಒಂದು ಎರಡುನೂರು ಮನೆ ಅದಾವ. ಎರಡುನೂರು ಮನೆ ಒಬ್ಬರಿಗೆ ಶಿಕ್ಷಕರನ್ನು ಆಯ್ಕೆ ಮಾಡಿದ್ದಾರೆ. ಅದು ಸಂಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ಇನ್ನೂ ರಾಜ್ ಸರ್, ಕುಚ್ಬಾಳ್ ಸರ್ ಹೇಳ್ದಾರಂಗೆ ಇನ್ನೂ ಅದು ಸಂಪೂರ್ಣ ಮುಗಿಯುವರೆಗೂ ಕಾಲಾವಕಾಶ ಕೊಡ್ಬೇಕಂತ ಹೇಳಿ ಈ ನಾ ಛಲವಾದಿ ಸಭಾ ವತಿಯಿಂದ ನಾನು ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಮಹತ್ವದ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಯಾವತ್ತು ಮಾಧ್ಯಮದ ಹಿರಿಯರೇ, ಆತ್ಮೀಯರೇ, ಯಾವತ್ತು ಈ ಗೋಷ್ಠಿಗೆ ಪಾಲ್ಗೊಂಡಿರ್ತಕ್ಕಂಥ ದಲಿತ ಸಮಾಜದ ಹಿರಿಯರೇ, ಮುಖಂಡರೇ, ಈ ಸಂದರ್ಭದಲ್ಲಿ ಒಂದು ಸರ್ಕಾರ ಹೊರಡಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ಒಂದು ಜಾತಿ ಸಮೀಕ್ಷೆಯ ಪ್ರಕ್ರಿಯೆ ಈಗ ಚಾಲೂ ಆಗಿದೆ. ಈ ಪ್ರಕ್ರಿಯೆಯಲ್ಲಿ ಕೆಲವೊಂದು ಲೋಪದೋಷಗಳಿದಾವೆ. ಇವತ್ತು ಯಾವ ಲೋಪದೋಷಗಳಪ್ಪ ಅಂತಂದ್ರೆ, ಹಿಂದೊಬ್ಬರು ಕಮಿಷನರು ಓ ಟಿ ಸಿ ಮ್ಯಾಗ ಇವತ್ತು ಅಂದ್ರೆ ರೇಷನ್ ಕಾರ್ಡ್ ಮ್ಯಾಗ ಜಾತಿ ಪ್ರಮಾಣ ಪತ್ರ ಕೊಟ್ಟರು. ಯಾರ ಮನ್ಯಾಗ ರೇಷನ್ ಕಾರ್ಡ್ ಅದ ಅವ್ರಿಗೆ ಜಾತಿ ಪ್ರಮಾಣ ಪತ್ರ. ಅವರು ಕೆಲಸದ ಒತ್ತಡದಿಂದ ಇವತ್ತು ಎಸ್ ಸಿ ಇದ್ದವ್ರಿಗೆ ಎಸ್ ಟಿ ಮಾಡ್ಯಾರ, ಎಸ್ ಟಿ ಇದ್ದವ್ರಿಗೆ ಜನರಲ್ ಮಾಡ್ಯಾರ. ಅಂಥವ್ರು ಇವತ್ತು ಸಮೀಕ್ಷೆ ಮಾಡ್ಲಕ್ಕೆ ಹೋದ್ರೆ ಅವರು ನಿಮ್ಮ ಇದ್ರಾಗ ಜಾತಿ ಇಲ್ಲ, ನೀವು ಎಸ್ ಸಿ ಒಳಗೆ ಬರೋದಿಲ್ಲ ಅಂತಂತಕ್ಕಂಥ ಪ್ರಶ್ನೆಗಳು ಬಂದಾವ. ಅದನ್ನು ನಾವು ಈಗಾಗಲೇ ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳ ಜೋಡಿ ಮಾತನಾಡಿ ಅಂಥ ವಿಷಯಗಳು ಬಂದಾಗ ಗಮನಕ್ಕೆ ತೊಂಬರಿ ಅಂತ ಹೇಳಿದಾರೆ. ಇಂಥ ಲೋಪದೋಷಗಳನ್ನು ಕೂಡ ಇವತ್ತು ಸರಿಪಡಿಸಬೇಕು ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದೇ ರೀತಿಯಾಗಿ ಕೂಡ ಇವತ್ತು ವಲಸೆ ಹೋಗಿರ್ತಕ್ಕಂಥ ದಲಿತ ಕುಟುಂಬಗಳು ಇವತ್ತು ಸರ್ವೆಯಿಂದ ಹೊರಗುಳುವಂಥ ಚಾನ್ಸಸ್ ಕಂಡು ಬಂದಾವ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಲ್ಲೇ ನಮ್ಮ ನಮ್ಮ ಕೇರಿ ಒಳಗೆ ಊರಾಗ ಹೋಗಿ ಸರ್ವೆ ಮಾಡ್ಲಕ್ಕೆ ಇವತ್ತು ಮಾಸ್ತರ್ಗಳಿಗೆ ಕಷ್ಟ ಆಗ್ಯದ. ಈಗಾಗಲೇ ಹೇಳ್ದಂಗೆ ಸರ್, ಅದು ಏನು ಸರ್ವರ್ ಪ್ರಾಬ್ಲಮ್ ಅದು ಭಾಳ ಭಾಳ ಆಗ್ಯದ ಸರ್. ಅದು ಸರ್ವರ್ ಪ್ರಾಬ್ಲಮ್ದಿಂದ ಮತ್ತು ಹಳ್ಳಿಯೊಳಗೆ ನೆಟ್ವರ್ಕ್ನು ಸರಿಯಾಗಿರಲ್ಲ ರೀ. ಅಂಥ ಪ್ರಾಬ್ಲಮ್ಗಳಿಂದ ಇವತ್ತು ಹೊರಗುಳುವಂಥ ಚಾನ್ಸಸ್ ಅದ. ನಾವು ನಿಮ್ಮ ಮುಖಾಂತರ ಇವತ್ತು ಮಾನ್ಯ ಸರ್ಕಾರಕ್ಕೆ ಇನ್ನೊಂದು ಜರ ಜಾಸ್ತಿ ಇವತ್ತು ಈ ತಿಂಗಳ ಕಂಟಿನ್ಯೂ ಈ ತಿಂಗಳ ಕೊನೆವರೆಗೂ ಒಂದು ಅವಕಾಶ ಕೊಡ್ಬೇಕಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಇವತ್ತು ಅದು ಯಾವನೋ ಒಬ್ಬ ಭಾಸ್ಕರ್ ಬಗ್ಗೆ ಹೇಳಿದ್ರು ಸರು, ಬಹುಶಃ ಅವ ಹುಟ್ಟಿ ಎರಡು ವರ್ಷ ಆಯ್ತೇನೋ ಅನ್ಸ್ಯದ, ಜನನಾಗೆ ಎರಡು ವರ್ಷ ಆಯ್ತೇನೋ ಬಹುಶಃ. ಆ ಪುಣ್ಯಾತ್ಮನಿಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ಈ ಒಳ ಮೀಸಲಾತಿ ಅಂತಕ್ಕಂಥ ವಿಚಾರಗಳು ಬಂದು ಹೋಗ್ತಾವ. ಬಿ ಜೆ ಪಿ ಸರ್ಕಾರ ಇದ್ದಾಗ ತಮ್ಮ ಸ್ವಜಾತಿಯವರೇ ಸಮಾಜ ಕಲ್ಯಾಣ ಸಚಿವರಾಗಿದ್ದರು ಮತ್ತು ಕೇಂದ್ರದಲ್ಲಿ ಮಿನಿಸ್ಟರ್ಗಳಾಗಿದ್ದರು. ಅವಾಗ ಈ ಪುಣ್ಯಾತ್ಮ ಎಲ್ಲಿ ಹೋಗಿದ್ದ?
ಇವತ್ತ ಮಾದಿಗ ಸಮಾಜಕ್ಕೆ ನಾಯಕರು ತಿಳ್ಕೋಬೇಕು, ಒಂದು ನೂರ ಒಂದು ದಲಿತ ಜನ ಏನು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಯಾರಾದರೂ ನ್ಯಾಯ ಕೊಡ್ಸ್ಯಾರಂದ್ರೆ ಅದು ಬಲಗಾಯಿ ಸಮಾಜದವ್ರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರಿಗೆ ರಟ ಹಿಡ್ಕೊಂಡು ಕಲ್ಸದ್ದು ಸಮಾಜ ಯಾವ್ದಪ್ಪ ಅಂದ್ರೆ ಬಲಗಾಯಿ ಸಮಾಜ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕೆ ನಮ್ಮಿಂದ ಎಲ್ಲ ನೀವು ನಮ್ಮಿಂದ ಹೋರಾಟ ಕಲ್ತು, ನಮ್ಮಿಂದ ರಾಜಕೀಯ ಕಲ್ತು, ಇವತ್ತು ನಮ್ಮನ್ನ ವಿರುದ್ಧ ಮಾತಾಡಿ ನೀವು ಏನಾದರೂ ದೊಡ್ಡವರಾಗ್ತೀರಂದ್ರೆ ನಿಮ್ಮಂಥ ಮುಟ್ಟಾಡ್ರೆ ಮತ್ತಾರು ಇಲ್ಲ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಅದಕ್ಕೆ ಆ ಯಾರವ ಚೂ ಬಿಟ್ಟಿರ್ತಕ್ಕಂಥ ನಾಯಿ ಭಾಸ್ಕರ, ನೀನು ತಿಳ್ಕೊಬೇಕಾಗ್ಯದ. ನೀ ಇನ್ನ ಸಮಾಜದ ನಿನಗೆ ಸಮಾಜದ ತೊಂದರೆಗಳನ್ನೇ ಗೊತ್ತಿಲ್ಲ, ಕಷ್ಟಗಳೇ ಗೊತ್ತಿಲ್ಲ. ನೀನೇನು ಇವತ್ತು ದೊಡ್ಡ ಯಾತ್ರೆ ಮಾಡೋದ್ರಿಂದ ದೊಡ್ಡ ಆಗ್ತಿ ಅಂತ ಹೇಳಿ ಏನಾದರೂ ತಿಳ್ಕೊಂಡಿದ್ದೆ ಅಂದ್ರೆ ನಿನ್ನಂಥ ಮೂರ್ಖ ಮತ್ತಾರು ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವನ ಧೋರಣೆಯನ್ನು ಖಂಡಿಸ್ಬೇಕಾಗ್ತದೆ. ಅದಕ್ಕೆ ನೀನು ಇನ್ನಾದರೂ ತಿಳ್ಕೊಂಡು ಈ ನೂರ ಒಂದು ಸಮಾಜ ಒಂದು ಮಾಡಿ ಹೋರಾಟ ಮಾಡೋಂಥ ಕೆಲಸಕ್ಕೆ ಮುಂದೆ ಹೋಗ್ರಿ. ನೀವು ಸಮಾಜ ಒಂದೊಂದು ಸಮಾಜ ಒಡೆದಾಳಿ ನೀವು ಏನಾಗಬೇಕತ್ತೀರಿ? ಏನೂ ಆಗಲ್ಲ. ಸಮಾಜ ಇವತ್ತ ಸಮಾಜದಾಗ ನಾನು ಒಬ್ಬಿದ್ದೀನಿ, ನಾ ಮಾ ಸೂರಿದ್ದೀನಿ ಅಂತಾರ. ಸಮಾಜದಲ್ಲಿ ಸಂಘಟನೆ ಕಟ್ಟೋದಕ್ಕೆ ಸಂಘಟನೆ ಅಂತಾರ. ಒಬ್ಬರೊಬ್ಬರ ಮನಸ್ಸುಗಳನ್ನು ಇದು ಮಾಡೋದು. ನೂರ ಒಂದು ಜಾತಿ ಹೊರಗಿಟ್ಟು ನೀನು ಏನಾದರೂ ಒಂದು ಜಾತಿ ಬಗ್ಗೆ ಹೋರಾಟ ಮಾಡಿದ್ರ ನಾಳೆ ಒಂದು ಜಾತಿಯಿಂದ ನಿನಗೆ ಏನಾದರೂ ಲಾಭ ಸಿಗ್ತದ? ಈ ಸಮಾಜ ಈ ಒಂದು ನೂರ ಒಂದು ಜಾತಿಗೆ ಏನಾದರೂ ನ್ಯಾಯ ಕೊಡಿಸ್ಲಕ್ಕೆ ಆಗ್ತದ? ಎಲ್ಲ ಜಾತಿಯನ್ನು ಒಳಗೊಂಡು ಹೋದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ಏನಿತ್ತಪ್ಪ ಅಂದ್ರೆ ಸರ್ವ ಜನಾಂಗ ಅಂದ್ರೆ ಎಲ್ಲ ಹಿಂದುಳಿದವರು, ಅಲ್ಪಸಂಖ್ಯಾತರು, ತುಳಿತಕ್ಕೊಳಗಾದವ್ರು ಅಂತ ಕೂಡಿಸ್ಕೊಂಡು ಈ ದೇಶ ಆಳ್ಬೇಕನ್ನತಕ್ಕಂಥ ಆಸೆ ಇಟ್ಟಿರ್ತಕ್ಕಂಥ ಮಾತು ಒಂದು ಆಸೆಗಳು ಇವತ್ತು ನೀವು ಸ್ವ ಸ್ವ ಹಿತಾಸಕ್ತಿಗಾಗಿ ಸ್ವಾರ್ಥಕ್ಕಾಗಿ ಇವತ್ತು ಸಮಾಜ ಬಲಿ ಇವತ್ತು ಸಮಾಜವನ್ನು ಬಲಿ ಕೊಡ್ಲಕತ್ತಿರಲ್ಲ. ನಿಮ್ಮಂಥ ಮನಸ್ಥಿತಿ ನಿಮಗೆ ಇವತ್ತು ಯಾರಾದರೂ ನಿಮ್ಮಿಂದ ನಿಮಗೇನ ಮಾಡ್ಲಕ್ಕಾಗಲಿಲ್ಲ ಅಂದ್ರೂ ಈ ನಿಸರ್ಗ ನಿಮ್ಗೆ ಒಂದು ತಕ್ಕ ಪಾಠ ಕೊಡ್ತದಂತಕ್ಕಂಥ ಮಾತನ್ನು ಹೇಳಿ.